ದೇಶ ವಿದೇಶಗಳಲ್ಲಿ ಮೋದಿ ಅಭಿಮಾನಿಗಳು ಕೋಟಿಗಟ್ಟಲೆ ಜನರಿದ್ದಾರೆ. ಕಾರವಾರದಲ್ಲೊಬ್ಬ ಅಭಿಮಾನಿಯು ಮೋದಿ ಪ್ರಧಾನಿಯಾಗಬೇಕೆಂದು ಸಂಕಲ್ಪಿಸಿ ಮಹಾಕಾಳಿಗೆ ಬೆರಳು ಕತ್ತರಿಸಿ ಅರ್ಪಿಸಿದ ಘಟನೆ ನಡೆದಿದೆ. ಕಾರವಾರ ನಗರದ ಸೋನಾರ್ವಾಡದ ಅರುಣ್ ವೆರ್ಣೇಕರ್ ಎಂಬುವರೇ ತನ್ನ ಬೆರಳನ್ನ ಮೋದಿಗಾಗಿ ನೀಡಿದ ವ್ಯಕ್ತಿ. ಮೂಲತಃ ಮುಂಬೈನಲ್ಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ಇವರು ಕಾರವಾರದಲ್ಲಿ ತನ್ನ ವಯಸ್ಸಾದ ತಾಯಿಯನ್ನು ನೋಡಿಕೊಳ್ಳುವ ಸಲುವಾಗಿ ಮರಳಿ ಬಂದು ಇಲ್ಲಿಯೇ ನೆಲೆಸಿದ್ದಾರೆ. ಮೋದಿ ಬಗ್ಗೆ ತುಂಬಾ ಅಭಿಮಾನ ಹೊಂದಿರುವ ಇವರು ಮೋದಿ ಅವರು ಮೊದಲ ಬಾರಿ ಪ್ರಧಾನಿಯಾಗುವ ಮೊದಲು ತಾನು ಪೂಜಿಸುವ ಕಾಳಿ ಮಾತೆಗೆ ತನ್ನ ಕೈನಲ್ಲಿ ರಕ್ತ ನೀಡಿ ಹರಕೆ ಕಟ್ಟಿಕೊಂಡಿದ್ದರಂತೆ. ನಂತರ ಇದೀಗ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಎಂದು ಇದೀಗ ತನ್ನ ಎಡಗೈನ ತೋರು ಬೆರಳನ್ನ ಮೋದಿ ಹಾಗೂ ಕಾಳಿ ಮಾತೆ ಎದುರೇ ಕತ್ತರಿಸಿಕೊಂಡು ರಕ್ತಾಭಿಷೇಕ ಮಾಡಿದ್ದಾರೆ. ಇದಲ್ಲದೆ ಬೆರಳು ತುಂಡು ಮಾಡಿಕೊಂಡು ರಕ್ತದಲ್ಲಿ "ಮಾ ಕಾಳಿ ಮಾತಾ, ಮೋದಿ ಬಾಬಾ ಕೋ ರಕ್ಷಾ ಕರೋ, ಮೋದಿ ಬಾಬಾ ಪಿಎಂ ತೀನ್ ಬಾರ್, ಮೋದಿ ಬಾಬಾ ಸಬ್ಸೆ ಮಹಾನ್" ಎಂದು ಗೋಡೆ ಹಾಗೂ ಪೋಸ್ಟರ್ನಲ್ಲಿ ಬರೆದಿದ್ದಾರೆ. ಈ ಬಾರಿ ಕೊನೆಯ ಬಾರಿ ಪ್ರಧಾನಿಯಾಗಿ ಮೋದಿ ಅವರೇ ಆಯ್ಕೆಯಾಗುತ್ತಾರೆ. ಹೆಚ್ಚು ಸ್ಥಾನಗಳು ಬರಬೇಕು ಎಂಬುದು ಹರಕೆ ನನ್ನದು. ಮುಂದೆ ಯೋಗಿಯವರು ಪ್ರಧಾನಿಯಾಗುತ್ತಾರೆ. ಮೋದಿ ಶಾಂತವಾದರೆ ಯೋಗಿ ಉಗ್ರ ಮನಸ್ಸಿನವರು. ಈ ಬಾರಿ ಮೋದಿ ದೊಡ್ಡ ಅಂತರದಲ್ಲಿ ಪ್ರಧಾನಿಯಾಗಬೇಕು ಎಂಬ ಕಾರಣದಿಂದ ನಾನು ಪೂಜಿಸುವ ಕಾಳಿ ಮಾತೆಗೆ ಈ ಹರಕೆ ಕೊಟ್ಟಿದ್ದೇನೆ ಎನ್ನುತ್ತಾರೆ ಅರುಣ್ ವರ್ಣೇಕರ್. ಇನ್ನು ಅವರ ಮನೆಯಲ್ಲಿ ಮೋದಿ ಅವರ ಗುಡಿಯನ್ನೇ ನಿರ್ಮಿಸಿಕೊಂಡು ಗಮನ ಸೆಳೆದಿದ್ದಾರೆ. ಪ್ರತಿದಿನ ಪೂಜೆಗೈಯಲು ನರೇಂದ್ರ ಮೋದಿ ಅವರ ಪ್ರತಿಮೆ ಮಾಡಿಸಿರುವ ಇವರು ಪ್ರತಿದಿನ ಮೋದಿಗೆ ಪೂಜೆಗೈಯುತ್ತಾರೆ. ಮೋದಿ ಜೊತೆ ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ವಾಜಪೇಯಿ, ಅಬ್ದುಲ್ ಕಲಾಂ ಸೇರಿದಂತೆ ಹಲವು ಫೋಟೋಗಳು ರಾರಾಜಿಸುತ್ತಿರುವುದು. ಪ್ರತಿದಿನವೂ ಇವುಗಳಿಗೆ ಪೂಜೆಗೈದು ನಂತರ ದಿನನಿತ್ಯದ ಕಾರ್ಯದಲ್ಲಿ ತೊಡಗಿಕೊಳ್ಳುತ್ತಾರೆ. Canara Plus News, Karwar.